ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ. ನಮಗಂತೂ ಭಾಳ ಇಷ್ಟ.
ಫೈಟಿಂಗ್ ಸೀನ್ಸ್ ಎಲ್ಲ ಇಷ್ಟ ಆಯ್ತಾ?
ಚೆನ್ನಾಗಿದೆ. ಆ್ಯಕ್ಟಿಂಗ್ ಗಿಕ್ಟಿಂಗ್ ಎಲ್ಲ ಭಾಳ ಚೆನ್ನಾಗಿದೆ.
ಚೆನ್ನಾಗಿದೆ.
KGF movie ನೋಡ್ದಂಗೆ ಆಯ್ತು. ಚೆನ್ನಾಗಿದೆ.
ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಸರ್. ಒಳ್ಳೆ ಕನ್ನಡದಲ್ಲಿ ಒಳ್ಳೆ ಮೂವಿ ಬಂತು. ಒಳ್ಳೆ KGF movie ಎಷ್ಟು ಥರ ನೋಡ್ದಂಗೆ ಆಯ್ತು ಹೀರೋನ.
ಚೆನ್ನಾಗಿದೆ, ಭಾರಿ ಚೆನ್ನಾಗಿ ಚೆನ್ನಾಗಿ ಮೂವಿ.
ಕನ್ನಡದಲ್ಲಿ ಭಜರಂಗಿ 1, ಭಜರಂಗಿ 2 ಬರ್ತಲ್ಲ, ಅವೆರಡು ಸೇರಿಸಿ ಮಾಡಿರೋ ಪಿಕ್ಚರ್ ಇದು. ಅರ್ಥವಾಯ್ತಲ್ಲ? ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅನ್ಕೊಂಡಿದ್ದ ಪಿಕ್ಚರ್ಗಳು ಮಾಡಿದ್ರೆ ಏನಿದೆ ಈ ಪಿಕ್ಚರ್ ಒಳಗೆ? ಅನಾಸಿನ ಮಾತ್ರ ತಗೊಂಡೋಗ್ಬೇಕು, ಇಲ್ಲ ತಗೋಬೇಕು, ಏನು ಪ್ರಯೋಜನ ಇಲ್ಲ. ಕನ್ನಡದಲ್ಲೇ ಶಿವರಾಜ್ ಕುಮಾರ್ ಬೈ ಇದೆ ಈ ಥರ ಪಿಕ್ಚರ್. ಆಯಿತಾ?
ಎಸ್, ಅಬ್ಸಲ್ಯೂಟ್ಲಿ ಚೆನ್ನಾಗಿತ್ತು. ಒಂದು ಕ್ರೈಮ್ ಕಾನ್ಸೆಪ್ಟ್ ಇತ್ತು. ಫಸ್ಟ್ ಹಾಫು ಒಂದು ಸ್ವಲ್ಪ ಕಷ್ಟ ಆಗೋದು.
ಚೆನ್ನಾಗಿದೆ. ಬಟ್ ಆದರೆ ಅರ್ಧಂಬರ್ಧ ಮಾಡ್ತಾರಲ್ಲ, ಅದು ಇನ್ನೂ ಕಾಂಬಿನೇಷನ್ ಇನ್ನೂ ಸೂಪರ್ ಆಗಿರುತ್ತೆ.
ಫಸ್ಟ್ ಹಾಫು ಸ್ವಲ್ಪ ಅರ್ಥ ಆಗೋದು ಕಷ್ಟ ಇತ್ತು. ಸ್ವಲ್ಪ ಕಾನ್ಸಂಟ್ರೇಷನ್ ಕೊಟ್ಟು ನೋಡಿದ್ರೆ ತುಂಬ ಚೆನ್ನಾಗಿದೆ. ಆಲ್ the best ಎಲ್ಲರೂ ನೋಡಿ ಎಲ್ಲ ಮೂವಿ. ಮತ್ತು ಇನ್ನೊಂದು ಸೆಕೆಂಡ್ ಹಾಫಲ್ಲಿ ಎಕ್ಸ್ಪೆಕ್ಟ್ ಮಾಡದೇ ಇರೋ ರೀತಿ ತಿರುವುಗಳು ಬರ್ತಾ ಇದೆ. ಸೊ ಆ ತಿರುವುಗಳು ಬರೋದಕ್ಕೆ ನಿರ್ದೇಶಕರ ಒಂದು ಜಾಣ್ಮೆ ಆ್ಯಂಡ್ ಅವರ ಒಂದು ಬುದ್ಧಿವಂತಿಕೆ ಇಲ್ಲಿ ಕಾಣಿಸುತ್ತೆ. We are expecting Kanguva 2. All the best ಎಲ್ಲರೂ ನೋಡಿ. Thank you.
Movie ಚೆನ್ನಾಗಿದೆ. ಒಳ್ಳೆ VFX ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ ಎಲ್ಲ.
ಸರ್, ನೀವು
ಒಂದು ಸ್ಟೋರಿ ನೋಡ್ತಾ ಇದ್ದರೆ ಟೂ ಅಲ್ಲಿ ಒಂದು ಕ್ಯೂರಿಯಾಸಿಟಿ ಇದೆ ಅಂತ ಗೊತ್ತಾಗುತ್ತೆ. ಸೊ ಚೆನ್ನಾಗಿ ಮಾಡಿದ್ದಾರೆ.
ಇನ್ನೂ ಚೆನ್ನಾಗಿರೋದೇ ಅನ್ಸ್ಕೊಂಡಿದ್ದೀನಿ. Really it will be successful movie. ಎಲ್ಲರೂ ನೋಡಬೇಕಾಗಿದ್ದು. ಜೈ ಅಪ್ಪು, ನಾವು ಅಪ್ಪು ಫ್ಯಾನ್ಸ್.